ನಮಸ್ಕಾರ ವೀಕ್ಷಕರೇ, Vimarshe ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಸಿಷ್ಠ. pakistan ಭಾರತ ಎರಡು ದೇಶಗಳು ಯುದ್ಧಕ್ಕೆ ಸಿದ್ಧವಾಗಿದೆ. ನಿನ್ನೆ ಬೆಳಗಿನ ಜಾವ ನಮ್ಮ ಭಾರತ ದೇಶದ ಸೈನಿಕರು ಪಾಕಿಸ್ತಾನಕ್ಕೆ ನುಗ್ಗಿ ಆಪರೇಷನ್ ಸಿಂಧೂರದ ಮೂಲಕ ನೂರು ಜಿಹಾದಿ ಭಯೋತ್ಪಾದಕರ ಪ್ರಾಣವನ್ನು ತೆಗೆದುಕೊಂಡು ಬಂದಿದೆ. ಇದೊಂದು ನಮ್ಮ ದೇಶಕ್ಕೆ, ನಮ್ಮ ದೇಶದಲ್ಲಿ ಪೆಹಲ್ಗಾ ಪಹಲ್ಗಾಮ್ ದಾಳಿಯಲ್ಲಿ ಸತ್ತಂಥ ಅಷ್ಟೂ ಕುಟುಂಬಗಳಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಟ್ಟಿದ್ದಾರೆ ನಮ್ಮ ಸೇನೆ, ನಮ್ಮ ಭಾರತ ಸೇನೆ. ಎಲ್ಲರಿಗೂ ಅಭಿನಂದನೆ ಅಭಿನಂದನೆಗಳನ್ನು ತಿಳಿಸೋಣ. ಇವತ್ತು ನಾನು ನಿಮಗೆ ಹೇಳಕೊಟ್ಟಿರೋ ವಿಷಯ ಏನು ಅಂತಂದರೆ, pakistan ಯಾಕೋ ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋಂಗೆ ಒಂದು ಗಾದೆ ಇದೆಯಲ್ಲ, ಹಾಗೆ ಪಾಕಿಸ್ತಾನಕ್ಕೆ ಇದು ಒಂದು ಈ ಒಂದು ಪರಿಸ್ಥಿತಿ ಚೆನ್ನಾಗಿ ಅನ್ವಯಿಸುತ್ತೆ. ಸಾಕಷ್ಟು ಸಂಕಷ್ಟದಲ್ಲಿ ಇದೆ ಆಗಲೇ pakistan, ಸಾಕಷ್ಟು ಸಾಲದ ಸುಳಿಯಲ್ಲಿ ಮುಳುಗೋಗಿದೆ, ಹೀನಾಯ ಸ್ಥಿತಿಯಲ್ಲಿದೆ. ಬೆಲೆ ಏರಿಕೆ, ಹಣದುಬ್ಬರ ಎಲ್ಲದ ವಿಚಾರಗಳಲ್ಲೂ pakistan ಬಹಳ ಹಿನ್ನಡೆಯನ್ನು ಸಾಧಿಸ್ತಾ ಇದೆ. ಕೆಲವೇ ದಿನಗಳಲ್ಲಿ ದಿವಾಳಿ ಆಗುವಂಥ ಹಂತಕ್ಕೂ ಬಂದಿದೆ ದೇಶ. ಆದರೂ ಭಾರತದ ವಿರುದ್ಧ ಯುದ್ಧೋತ್ಸಾಹವನ್ನು ತೋರಿಸ್ತಾ ಇದೆ. ಈಗಿನ ವಿದ್ಯುನ್ಮಾನಗಳು ನೋಡಿದ್ರೆ ಜೀವನಾವಶ್ಯಕ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಹಣದುಬ್ಬರ ಆಗ್ತಾ ಇದೆ, ಷೇರುಪೇಟೆ ಕುಸೀತಾ ಇದೆ. ಅದ್ರ ಜೊತೆ ಸಾಲದ ಹೊರೆ ಬೇರೆ ಹತ್ತು ಹಲವು ರೀತಿ ಅವರಿಗೆ ಚಿಂತೆಯನ್ನು ಕೊಡ್ತಾ ಇದೆ. ಸಮಸ್ಯೆಗಳು ಎಷ್ಟು ದೇಶಗಳು ಅವರಿಗೆ ಸಾಲ ಕೊಟ್ಟಿದೆ ಅಂತಂದ್ರೆ ಕೊಟ್ಟು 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 ಆ ದೇಶಗಳೇ ಹೈರಾಣಾಗೋಗಿದೆ. ಸಾಲ ಕೊಡೋದಷ್ಟೇ, ಇವರಿಂದ ಯಾವ ಮರುಪಾವತಿನೂ ಆಗ್ತಾ ಇಲ್ಲ ದೇಶಕ್ಕೆ. ಹೀಗಿದ್ದಾಗ ಯುದ್ಧ ನಡೆದರೆ ಕೆಲವೇ ದಿನಗಳಲ್ಲಿ pakistan ಏನು ಎದುರಿಸಬೇಕಾಗತ್ತೆ ಅನ್ನೋ ಅಂಕಿಅಂಶಗಳನ್ನ ನಿಮ್ಮ ಮುಂದೆ ನಾನು ಕೊಡಕ್ ಬಂದಿದ್ದೀನಿ ನೋಡಿ. ಸತತ ಹತ್ತು ದಿನಗಳಿಂದ ಗಡಿ ನಿಯಂತ್ರಣದಲ್ಲಿ ಇವತ್ತು pakistan ಗುಂಡಿನ ಚಕಮಕಿ ನಡೆಸ್ತಾ ಇತ್ತಂತೆ. ಎಷ್ಟು ದುರಹಂಕಾರ ಇದೆ ನೋಡಿ ಆ ದೇಶಕ್ಕೆ. ತನ್ನ ದೇಶ ಯಾವ ಪರಿಸ್ಥಿತಿ ಇದೆ ಅಂತ ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಆದರೂ ತಮ್ಮದೇ ಒಂದು ದುರಹಂಕಾರ, ತಮ್ಮದೇ ಒಂದು ಇಗೋಯಿಸಮ್ಮಿಂದ ಇವತ್ತು ಯುದ್ಧೋನ್ಮತ್ವ ಯುದ್ಧೋನ್ಮತ್ತದಿಂದ ಉತ್ಸಾಹದಿಂದ ಇವತ್ತು ಯುದ್ಧೋನ್ಮತ್ತರಾಗಿ ಶಸ್ತ್ರಾಸ್ತ್ರಗಳನ್ನ ಜೋಡಿಸ್ಕೊಳ್ತಾ ಇದ್ದಾರೆ ಭಾರತದ ವಿರುದ್ಧ. pakistan ಆರ್ಥಿಕತೆ ಎಷ್ಟು ಹೀನಾಯ ಸ್ಥಿತಿಗೆ ತಲುಪಿದೆ ಅಂತಂದ್ರೆ ನಿಮ್ಗೆ ಅಂಕಿಅಂಶಗಳು ಕೊಡ್ತೀನಿ ನೋಡಿ. ಹೊಸದಾಗಿ ಸಾಲ ಪಡೆಯೋ ಮಾರ್ಗ ಎಲ್ಲ ಮುಚ್ಚೋಗಿದೆ. ಒಂದು ಸುಲಭವಾಗಿ ಹೇಳಬೇಕು ಅಂತಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ವರದಿ ಪ್ರಕಾರ ಪಾಕಿಸ್ತಾನದಲ್ಲಿ ಈ ಹೊಸದಾಗಿ ಹುಟ್ಟುವಂಥ ಪ್ರತಿಯೊಂದು ಮಗು ಮೇಲೂ ಅದರ ತಲೆ ಮೇಲೆ ಎಂಬತ್ತಾರು ಪಾಯಿಂಟ್ ಐದು ಸಾವಿರ ರೂಪಾಯಿ ಸಾಲ ಇದೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ನಾಗರಿಕ ಪಾಕಿಸ್ತಾನದಲ್ಲಿ ಅವನ ತಲೆ ಮೇಲೆ ಎಂಬತ್ತಾರು ಪಾಯಿಂಟ್ ಐದು ಸಾವಿರ ಸಾಲವನ್ನ pakistan ನಾಗರಿಕರಿಗೆ ಹೊರಿಸಿದೆ. ಅಂದ್ರೆ ಒಟ್ಟು ಸಾಲ ಇನ್ನೂರ ಐವತ್ತಾರು ಬಿಲಿಯನ್ ಡಾಲರ್ ಅಂತಂದ್ರೆ ಇಪ್ಪತ್ತೊಂದು ಪಾಯಿಂಟ್ ಆರು ಲಕ್ಷ ಕೋಟಿ ಅಷ್ಟು ಸಾಲ ಏರಿಕೆ ಆಗಿದೆ ಹೊರತು. ತೈಲ, ಗ್ಯಾಸ್ ಆಮದು ಶುಲ್ಕ, ಆಮೇಲೆ ಅಲ್ಲಿಗೆ ಕ ಸಂಬಳ, ಕಾರ್ಮಿಕರಿಗೆ ಸಂಬಳ, ಸಬ್ಸಿಡಿಗಳನ್ನೆಲ್ಲ ಗೌರ್ಮೆಂಟು ಕೊಟ್ಟು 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 pakistan ಒಟ್ಟು ಆರ್ಥಿಕ ಸಾಲ ನಿರ್ವಹಿಸಕ್ಕಾಗದೆ ದಿವಾಳಿಯಾಗಿ ಕೂತಿದೆ. ಇನ್ನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂಡರ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಗೆ ದೊರೆಯುವ ಸಾಲದ ವಿರುದ್ಧ ಇವಾಗ ಭಾರತ ಕೊಕ್ಕೆ ಇಟ್ಟಿದೆ. ಇವ್ರಿಗೆ ಭಯೋತ್ಪಾದಕ ಸಂಘಟನೆ ಜೊತೆ ಇವರ ಇವರ pakistan ಆರ್ಮಿಗೂ ಅದರ ಜೊತೆ ನಂಟಿದೆ ಅಂತ ಹೇಳಿ ಅಂಕಿಅಂಶಗಳನ್ನ ಪ್ರೂಫನ್ನ ಕೊಟ್ಟು ಆ ಸಾಲವನ್ನು ಕೊಡಬಾರದು ಅಂತ ಹೇಳಿ ಆ ಅಂಕಿಅಂಶಗಳನ್ನ ಭಾರತ I M F ಮುಂದೆ ಇಟ್ಟಿದೆ. ಇನ್ನು ಆ ಸಾಲ ದೊರೆಯೋದು ಇವ್ರಿಗೆ ಕಷ್ಟ. ಇನ್ನ ಪಾಕ್ ಬಳಿ ಈಗ ಇರುವ ವಿದೇಶಿ ವಿನಿಮಯ ನಿಧಿ ಅಂತ ಏನು ಇದೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರು ಮಾತ್ರ. ಈ ಮೊತ್ತದಲ್ಲಿ ಅದು ಒಂದು ಮೂರು ತಿಂಗಳು ಅದರ ಶುಲ್ಕವನ್ನ ಮೂರು ತಿಂಗಳು ಮ್ಯಾನೇಜ್ ಮಾಡ್ಬೋದು. ಶುಲ್ಕವನ್ನ ಮರುಪಾವತಿಸಿ ಒಂದು ಮೂರು ತಿಂಗಳು ಮ್ಯಾನೇಜ್ ಮಾಡ್ಬೋದು. ಇನ್ನ pakistan ಸಂಕಷ್ಟದಲ್ಲಿದ್ದಾಗ ಅದು ಕೈ ಚಾಚುವಂತ, ಸಹಾಯ ಹಸ್ತ ಚಾಚುವಂತ ಒಂದೇ ಒಂದು ದೇಶ ಡ್ರ್ಯಾಗನ್ ರಾಷ್ಟ್ರ ಚೀನಾ. ಈ ಚೀನಾ ಬಹಳ ಬುದ್ಧಿವಂತ ದೇಶ. ಏನು ಅಂತಂದ್ರೆ ಇವರು ಬೇರೆ ದೇಶ ಎಲ್ಲಾ ದೇಶಗಳಿಗೆ ಸಾಲ ಕೊಡಲ್ಲ, ಸಣ್ಣ ಸಣ್ಣ ರಾಷ್ಟ್ರಗಳಿಗೆ ಮಾತ್ರ ಸಾಲ ಕೊಡ್ತಾರೆ. ಅವ್ರು ಯಾವಾಗ ಮೌ ಮರುಪಾವತಿಸಲ್ವೋ ಆ ಚೀನಾ ಏನು ಮಾಡುತ್ತೆ, ಆ ದೇಶದ ಏರ್ಪೋರ್ಟ್ಗಳು, ಕಮರ್ಷಿಯಲ್ ಪ್ಲೇಸಸ್ಗಳು ಎಲ್ಲ ಕೆಲವೊಂದು ಗಡಿ ಭಾಗಗಳನ್ನೆಲ್ಲ ಮುಟ್ಗೋಲು ಹಾಕೊಳ್ತಾ ಹೋಗ್ತಾ ಇದೆ. ಇನ್ನು ಆ ಚೀನಾ ಎಷ್ಟು ಸಾಲ ಬೆಳೆದಿದೆ ಸಿ ಚೀನಾದು ಅಂತಂದ್ರೆ ಅದ್ರ ಬಡ್ಡಿ ಕೂಡ ಈ pakistan ಮರುಪಾವತಿಸಿಲ್ಲ. ಇನ್ನು ಪಾಕಿಗೆ ಈ ವಾಸ್ತವ ಗೊತ್ತಿದೆ, ಆದರೂ ಸಹಾಯಹಸ್ತವನ್ನು ಕೈ ಚಾಚ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಇಪ್ಪತ್ತೆಂಟು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎರಡು ಪಾಯಿಂಟ್ ನಲವತ್ತೆರಡು ಲಕ್ಷ ಕೋಟಿ ರು ಸಾಲ ನೀಡಿದೆ. ಇದನ್ನ policy perspective foundation P P F ವರದಿ ಬಂದಿದೆ. ಅದರ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೆ ಚೀನಾ ಮತ್ತೆ pakistan ಆರ್ಥಿಕ ಕಾರಿಡಾರ್ ಯೋಜನೆಯಡಿ ಚೀನಾ ಪಾಕಿಸ್ತಾನಕ್ಕೆ ರಸ್ತೆ ಹಾಕ್ಸಿತ್ತು. ಆಮೇಲೆ ವಿದ್ಯುತ್ ಉತ್ಪಾದನಾ ಕೇಂದ್ರಗಳ ಸ್ಥಾಪನೆಗೆ ದೊಡ್ಡ ಮೊತ್ತ ಕೊಟ್ಟಿತ್ತು. ಎಲ್ಲ ಸಾಲ ನೀಡಿದೆ. ಒಟ್ಟು ನಾನ್ನೂರ ಮೂವತ್ತ್ಮೂರು ಪ್ರಾಜೆಕ್ಟ್ಗಳಿಗೆ pakistan ಆಗಲೇ ಸಾಲ ತಗೊಂಡು ಸೈನ್ ಹಾಕ್ಬಿಟ್ಟಿದೆ.
ಮತ್ತೆ ಈ pakistan ಕ್ಕೆ ಸಾಲದ ವಿವಿಧ ಮೂಲಗಳು ಎಲ್ಲಿ ಬರುತ್ತೆ ಅನ್ನೋದು ಅಂಕಿಅಂಶ ಕೊಡ್ತೀನಿ ನೋಡಿ. ಭಾಗಶಃ ಇಪ್ಪತ್ನಾಲ್ಕು ಪರ್ಸೆಂಟ್ ವಿಶ್ವ ಬ್ಯಾಂಕಿಂದ ಬರುತ್ತೆ, ಇನ್ನು ಇಪ್ಪತ್ತೊಂದು ಪರ್ಸೆಂಟು ಚೀನಾ ಸೌದಿ ಅರೇಬಿಯಾದಿಂದ ಬರುತ್ತೆ, ಇನ್ನು ಹದಿನೆಂಟು ಪರ್ಸೆಂಟು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಬರುತ್ತೆ, ಇನ್ನು ಹತ್ತು ಪರ್ಸೆಂಟ್ I M F ಅಷ್ಟೇ, ಹತ್ತು ಪರ್ಸೆಂಟು. ಇನ್ನು ಎಂಟು ಪರ್ಸೆಂಟ್ ಗ್ಲೋಬಲ್ ಬಾಂಡ್ಸಿಂದ ತಗೋತಾರೆ ಅವರು, ಇನ್ನು ಏಳು ಪರ್ಸೆಂಟು ಪ್ಯಾರಿಸ್ ಕ್ಲಬ್ಬಿಂದ ತಗೋತಾರೆ, ಇನ್ನು ಆರು ಪರ್ಸೆಂಟು ಕಮರ್ಷಿಯಲ್ ಲೋನ್ಸ್, ಇನ್ನು ಆರು ಪರ್ಸೆಂಟ್ ಇತರೆ. ಒಟ್ಟು ನೂರು ಪರ್ಸೆಂಟಲ್ಲಿ ಇಷ್ಟು ಸಾಲಗಳು ಅವ್ರು ಮಾಡ್ಕೊಂಡಿದ್ದಾರೆ. ಇಷ್ಟು ಸಾಲದ ಒಂದು ಬಾಗಿಲು ಅವರಿಗೆ ತೆರೆದಿದೆ, ಇಷ್ಟು ಜನ ಕೊಡಬಹುದು ಅಂತ. ಇನ್ನು ಸಾಲದ ಪ್ರಮಾಣ ನೋಡಬೇಕು. ಪ್ರಾದೇಶಿಕ ಸಾಲವೇ ಜಾಸ್ತಿ, ಅರವತ್ತಾರು ಪರ್ಸೆಂಟ್ ಶೇಕಡ ಪ್ರಾದೇಶಿಕ ಸಾಲ, ಹದಿನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ ಪ್ರಾದೇಶಿಕ ಸಾಲ ಇದೆ ಅವರು. ಇನ್ನು ಮೂವತ್ತ್ನಾಲ್ಕು ಪರ್ಸೆಂಟು ವಿದೇಶಿ ಸಾಲ, ಏಳು ಪಾಯಿಂಟ್ ಮೂರು ಲಕ್ಷ ಕೋಟಿ ರು ವಿದೇಶಿ ಸಾಲ ಇದೆ. ಒಟ್ಟು ಇಪ್ಪತ್ತೊಂದು ಪಾಯಿಂಟ್ ಆರು ಲಕ್ಷ ಕೋಟಿ ಒಟ್ಟು ಸಾಲ ಅವ್ರಿಗೆ ಇರೋದು. ಸೌದಿ ಅರೇಬಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪಾಕಿಗೆ ಒಂದು ಒಂಬತ್ತು ಪಾಯಿಂಟ್ ಹದಿನಾರು ಬಿಲಿಯನ್ ಡಾಲರ್ ಅಂದರೆ ಎಪ್ಪತ್ತೇಳು ಪಾಯಿಂಟ್ ಎರಡು ಸಾವಿರ ಕೋಟಿ ರು ಸಾಲ ಸೌದಿ ಅರೇಬಿಯಾ ನೀಡಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಪಾಕ್ನ ಒಟ್ಟು ಸಾಲದಲ್ಲಿ ಸೌದಿ ಕೊಡುಗೆ ಶೇಕಡ ಏಳು ಪರ್ಸೆಂಟ್. ಈ ಪಾಲು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐದು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿತ್ತು. ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರಲ್ಲಿ pakistan ಕ್ಕೆ ಏಳು ಪಾಯಿಂಟ್ ಐದು ಕೋಟಿ ಬಿಲಿಯನ್ ಡಾಲರ್ ಕೊಟ್ಟಿದೆ ಸಾಲ. ಈ ಪೈಕಿ ಸಾಲ ಇನ್ನೂ ಮರುಪಾವತಿಸೇ ಇಲ್ಲ. ಇನ್ನು ಹೊಸ ಸಾಲ ಪಡೆಯುವುದು ಇನ್ನು ದುಸ್ತರವಾಗಿದೆ. ಹಳೆ ಸಾಲ ಕಂತು ಪಾವತಿಸುವುದೇ ಪಾಕ್ ದೊಡ್ಡ ಕಷ್ಟ ಆಗಿದೆ, ಇನ್ನು ಹೊಸ ಸಾಲ ಎಲ್ಲಿ ಪಡೆಯುತ್ತೆ? ಎರಡ್ ಸಾವಿರದ ಇಪ್ಪತ್ತೈದರ ಜುಲೈವರೆಗೆ, ಜುಲೈ ಕೊನೆಯಲ್ಲಿ ಪಾಕು ವಿದೇಶಿ ಸಾಲ, ಏನು ವಿದೇಶಿ ಸಾಲ ತಗೊಂಡಿದೆಯಲ್ಲ, ಆ ವಿದೇಶಿ ಸಾಲಕ್ಕೆ ಈ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಅಂತ್ಯದೊಳಗೆ ಮೂವತ್ತು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಂದರೆ ಎರಡು ಪಾಯಿಂಟ್ ಐವತ್ತಾರು ಲಕ್ಷ ಕೋಟಿ ರು ಮರುಪಾವತಿಸಬೇಕಾಗಿದೆ. ಜುಲೈ ಎಂಡ್ ಒಳಗೆ ಡೆಡ್ಲೈನ್ ಇದೆ. ಅಂದರೆ ಈಗ ಅದರ ಬಳಿ ಇರುವ ವಿದೇಶಿ ವಿನಿಮಯ ಮೊತ್ತದ ಎರಡು ಪಟ್ಟು ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನೂರು ಬಿಲಿಯನ್ ಡಾಲರ್, ಎಂಟು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರೊಳಗೆ ವಿದೇಶಿ ಸಾಲವನ್ನು ಅವರು ಮರುಪಾವತಿಸಬೇಕು. ಅಂಕಿಅಂಶಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ ನೋಡಿ. ಪಾಕ್ ಆರ್ಥಿಕ ಸ್ಥಿತಿ ವಿಷಮಯವಾಗಿದೆ. ಇನ್ನು ಮೇ ಒಂಬತ್ತರಂದು ಸಭೆ ಮಾಡಿದೆ I M F ಮಂಡಳಿಯಲ್ಲಿ ಮಹತ್ವದ ಸಭೆ ಮೇ ಒಂಬತ್ತರಂದು ನಡೆಯಲಿದ್ದು, pakistan ಕ್ಕೆ ಹತ್ತು ಪಾಯಿಂಟ್ ಒಂಬತ್ತು ಸಾವಿರ ಕೋಟಿ ರು ಸಾಲ ನೀಡುವ ಬಗ್ಗೆ ಪರಾಮರ್ಶೆ ನಡೆಯಲಿದೆ ಮೂಲಗಳ ಪ್ರಕಾರ. ಅದು ಸಿಗುತ್ತೋ ಇಲ್ವೋ ಅನ್ನೋದು ಡೌಟು. ಇನ್ನು I T ರಫ್ತಿನಲ್ಲಿ pakistan ಮುಂದಿದೆ. ಎಂಥ I T ರಫ್ತು? ಜಗತ್ತಿನಲ್ಲಿ Bharat information technology I T hub ಆಗಿದೆ. ಅದು ಬೆಂಗಳೂರಂತೂ I T hub ಆಗಿ ಪರಿವರ್ತನೆ ಆಗಿದೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಆದರೆ ಮಾಹಿತಿ ತಂತ್ರಜ್ಞಾನ ರಂಗದಲ್ಲಿ ಭಾರತ ಮಹತ್ವದ ಮೈಲಿಗಲ್ಲನ್ನು ಹತ್ತಿದೆ. ಆದರೂ pakistan I T ರಫ್ತಲ್ಲಿ ಮುಂದೆ ಇದೆ. ಎಂಥ I T ರಫ್ತು ಅಂತಂದರೆ ಇಂಟರ್ನ್ಯಾಷನಲ್ ಟೆರರಿಸಮ್.
ಇಂಟರ್ನ್ಯಾಷನಲ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಲ್ಲ, ಇಂಟರ್ನ್ಯಾಷನಲ್ ಟೆರರಿಸಮ್ ಆಗಿ I T hub ಆಗಿ ಒಂದು ಬದಲಾವಣೆ ಆಗಿದೆ. ಭಾರತ ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳಿಗೆ ಈ I T service ಅಂದರೆ ಇಂಟರ್ನ್ಯಾಷನಲ್ ಟೆರರಿಸಮ್ ಸರ್ವಿಸನ್ನು ದಯಪಾಲಿಸಿದೆ pakistan. ಇದೊಂದು ಬಿಟ್ಟರೆ pakistan ದ ಕೊಡುಗೆ ಇನ್ನೇನೂ ಇಲ್ಲ. GDP ತಗೊಳ್ತೀರಾ Pakistanದ್ದು, ಅಂಕಿಅಂಶ ಕೊಡ್ತೀನಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತ ನೂರ ಎಪ್ಪತ್ತ್ ಮೂರು ಲಕ್ಷ ಕೋಟಿ GDP ಗಳಿಸಿತ್ತು. ಇನ್ನು pakistan ಬರೀ ಇಪ್ಪತ್ತೆರಡು ಪಾಯಿಂಟ್ ಲಕ್ಷ ಲಕ್ಷ ಕೋಟಿ. ಇನ್ನು ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂಕಿಅಂಶ ತಗೊಂಡ್ರೆ ಭಾರತ ಮುನ್ನೂರ ಮೂವತ್ತು ಲಕ್ಷ ಕೋಟಿ GDP ಇದೆ ಇದೆ Bharat G D P turn over ಇದೆ. ಇನ್ನು Pakistanಕ್ಕೆ ಮೂವತ್ತೊಂದು ಪಾಯಿಂಟ್ ಐದು ಲಕ್ಷ ಕೋಟಿ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಇದೆ. ಇದನ್ನು ಇಟ್ಟುಕೊಂಡು ಇವರು ಭಾರತದ ವಿರುದ್ಧ ಯುದ್ಧೋತ್ಸಾಹದಿಂದ ಮೇಲೆ ಬರ್ತಾ ಇದ್ದಾರೆ, ಮೈ ಮೇಲೆ ಬಂದು ಬೀಳ್ತಾ ಇದ್ದಾರೆ. ನೋಡಿ, ಕೆಲವರು ನಮ್ಮ I N C Indian National Congress ಸದಸ್ಯರು ಎಷ್ಟು ಬಾಲಿಶವಾಗಿ ಮಾತಾಡ್ತಾರೆ ಅಂತಂದ್ರೆ, ನಮಗೆ ಶಾಂತಿ ಬೇಕು, ಇವತ್ತೊಂದು ಟ್ವೀಟಲ್ಲಿ ಶಾಂತಿ ಶಾಂತಿಯೇ ಮುಖ್ಯ ಧರ್ಮ ಅಂತ ಹೇಳಿದೆ. ಇನ್ನು ನಮ್ಮ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಹೇಳ್ತಿದ್ದಾರೆ. ನೋಡಿ, ಇವರೆಲ್ಲ ಒಂದು ರಾಜಕಾರಣಿಗಳು, ಒಂದು ರಾಜನೀತಿ ಬಗ್ಗೆ ಇವರಿಗೆ ಒಂದು ಎಳ್ಳಷ್ಟು ಇವರಿಗೆ ನಾಲೆಡ್ಜ್ ಇಲ್ಲ. ಯುದ್ಧ ಆದ್ರೆ ಹೌದು, ಎರಡು ದೇಶಗಳಲ್ಲೂ ಪ್ರಾಣಾಪಾಯಗಳಾಗತ್ತೆ, ನಷ್ಟ ಆಗ ಎರಡು ದೇಶಕ್ಕೂ ನಷ್ಟ ಇದೆ. ಎಕನಾಮಿಕ್ ಎಫೆಕ್ಟ್, ಎಕನಾಮಿಕ್ ಅನ್ನೋದು, ಎಕನಾಮಿ ಅನ್ನೋದು ಎರಡು ದೇಶಕ್ಕೂ ಎಫೆಕ್ಟ್ ಇದೆ. ಆದ್ರೆ ಭಾರತಕ್ಕೆ ಎಫೆಕ್ಟ್ ಆಗೋದನ್ನ ಭಾರತ ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಅದನ್ನ ಸೆಟೆಟ್ ಮಾಡ್ಕೊಂಡ್ಬಿಡತ್ರಿ. ಇಡೀ ದೇಶದಲ್ಲಿ ಭಾರತ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆಯ ಒಂದು ದೇಶವಾಗಿದೆ. ಸೈನ್ಯದಲ್ಲೂ ನಾಲ್ಕನೇ ಸ್ಥಾನದಲ್ಲಿದೆ. pakistan ಎಲ್ಲಿದೆ? ಹೇಳ್ತೀನಲ್ಲ, ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದಿದೆ Pakistanಕ್ಕೆ ಈಗಾಗಲೇ. ಭಿಕ್ಷೆ ಬೇಡ ಕೂಡ್ತಾ ಇದ್ದಾರೆ ರೋಡಲ್ಲಿನ. ಒಂದು ಯುದ್ಧ ಆಗೋದು ಎರಡೂ ದೇಶದ ಎಕನಾಮಿಗೆ ಎಫೆಕ್ಟ್ ಆಗುತ್ತೆ ಸರಿ, ಹಾಗಂತೇಳಿ ಬಿಟ್ಬಿಡಕ್ಕಾಗತ್ತಾ? ಯುದ್ಧ ಒಂದು ರೀತಿ ಆದ್ರೆ, ಹೋರಾಟದ ಒಂದು ಒಂದು ರಾಜತಾಂತ್ರಿಕ ನಡೆಯಾದ್ರೆ, ಒಂದು ದೇಶ ಯಾಕೆ ಇನ್ನೊಂದ್ರ ಮೇಲೆ ಯುದ್ಧ ನಡೆಸುತ್ತೆ ಅಂತಂದ್ರೆ ಆರ್ಥಿಕವಾಗಿ ಕುಗ್ಗಿಸ್ಲಿಕ್ಕೂ ಒಂದು ಯುದ್ಧವನ್ನ ಮಾಡ್ಬೇಕಾಗತ್ತೆ. ಇದೇ ರಾಜತಾಂತ್ರಿಕ ನಡೆ. ರಾಜತಾಂತ್ರಿಕ ನಡೆ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಒಂದು ದೇಶ ಆಗ್ಲೇ ಆರ್ಥಿಕವಾಗಿ ಕುಗ್ಗಿದೆ, ಇನ್ನು ಕುಗ್ಗಿಸಿ ಬಿಟ್ರೆ ದರಿದ್ರ ಪರಿಸ್ಥಿತಿ ತಂದಿಟ್ರೆ ಎಲ್ಲ ಮುಚ್ಕೊಂಡು ಕೂತಿರ್ತಾರೆ, ಎಲ್ಲವೂ ಬಂದಾಗತ್ತೆ ಅವ್ರಿಗೆ. ಹಾಗಾಗಿ ಮೋದಿಯ, ನಮ್ಮ ದೇಶದ ಕೇಂದ್ರ ಸರ್ಕಾರದ ಮೋದಿಯ ಆಡಳಿತದಲ್ಲಿ ನಡೀತಿರುವಂಥ ಕೇಂದ್ರ ಸರ್ಕಾರದ ನಡೆ ಸರಿಯಾಗಿದೆ. ಇದು ರಾಜತಾಂತ್ರಿಕ ನಡೆ. ಇದು ಒಂದು ದೇಶವನ್ನ ಆರ್ಥಿಕವಾಗಿ ಕುಗ್ಸೋದು ಒಂದು ರಾಜತಾಂತ್ರಿಕ ನಡೆ ರೀ. ಇದು ಆಗಬೇಕಿದು, Pakistanಕ್ಕೆ ಬೇಕಾಗಿತ್ತಿದು, ಅವರ ದುರಹಂಕಾರಕ್ಕೆ ಇದು ಇದು ಬೇಕಾಗಿತ್ತು.
ಹಾಗಾಗಿ ಮಾಡಿ, pakistan ಅವ್ರಿಗೆ ಹೇಳ್ತಾ ಇದ್ದೀನಿ, ಮಾಡಿ, ಎಷ್ಟು ಧೈರ್ಯ ಇದೆಯಲ್ಲ ನಿಮಗೆ, ಮುನ್ನುಗ್ಗಿ, ಮುಂದೆ ಗೊತ್ತಾಗತ್ತೆ ನಿಮಗೆ. ಎಲ್ಲೂ ಹೋಗಲ್ಲ, ಬಾಲ ಮುದ್ರಕೊಂಡು ವಾಪಸ್ ಬಂದೇ ಬರ್ತಾರೆ, ಕಾಲಿಡ್ಕೊಳಕ್ ಬರ್ತಾರೆ, ಆ ಪರಿಸ್ಥಿತಿ ಬರುತ್ತೆ. ಆದರೆ ಆಗ ನಮ್ಮ ಕೇಂದ್ರ ಸರ್ಕಾರ ಮಣಿಬಾರ್ದು, ತಕ್ಕ ಪಾಠ ಕಲಿಸ್ಬೇಕು ಇದಕ್ಕೆ. ಯಾಕೆ ಅಂತಂದ್ರೆ ಇವರು ಈ ಕಾಲು ಹಿಡ್ಕೊಳ್ತಾರೆ, ಎಲ್ಲೂ ಹೋಗೋದಿಲ್ಲ, ಕಾಲು ಹಿಡ್ಕೊಳ್ಳೋ ಪರಿಸ್ಥಿತಿ ತುಂಬಾ ದೂರ ಎಲ್ಲ ಬರ್ತಾರೆ. ಆಗ ಬಿಟ್ರೆ ತಿರ್ಗಾ ಇವ್ರು ಅದೇ ಚಾಳಿನ ಶುರು ಮಾಡ್ತಾರೆ. ಹಾಗೆ ಇವ್ರನ್ನ ಆರ್ಥಿಕವಾಗಿ ಪರ್ಮನೆಂಟಾಗಿ ಇವ್ರನ್ನ ಮಲಗಿಸಿದ್ರೇನೆ ಎಲ್ಲ ರಾಷ್ಟ್ರ, ನಮ್ಮ ಭಾರತ ಒಂದೇ ಅಲ್ಲ, ಬೇರೆಲ್ಲ ರಾಷ್ಟ್ರಗಳಿಗೂ ನೆಮ್ಮದಿ. ಇವ್ರನ್ನ ಭಿಕ್ಷೆ ಬೇಡ ಪರಿಸ್ಥಿತಿಗೆ ತಂದಿಟ್ರೆ ನೆಮ್ಮದಿ. ಹಾಗಾಗಿ ಇಷ್ಟು ಆರ್ಥಿಕ ಸಂಕಷ್ಟದಲ್ಲೂ ಬಹಳ ದುರಹಂಕಾರದಿಂದ, ಧೋರಣೆಯಿಂದ, ಧಾರ್ಷ್ಟ್ಯದಿಂದ ಭಾರತದ ವಿರುದ್ಧ ಬಂದು ನಿಲ್ತಾ ಇದೆ. ಭಾರತಕ್ಕೆ ಎಲ್ಲ ರಾಷ್ಟ್ರಗಳು ಸಪೋರ್ಟ್ ಇದೆ ರೀ. ರಷ್ಯಾ ಸಪೋರ್ಟ್ ಇದೆ, France, Germany, U S, U K ಎಲ್ಲ ಸಪೋರ್ಟು ಭಾರತಕ್ಕಿದೆ. ರಷ್ಯಾದವರು ಎಷ್ಟೋ ರಫೇಲ್ ವಿಮಾನಗಳನ್ನು ಭಾರತದಿಂದ ಖರೀದಿ ಖರೀದಿ ಮಾಡಿದ್ದಾರೆ ಭಾರತದವರು ರಷ್ಯಾದಿಂದ. ಎಲ್ಲಿ ಏನೇ ಬೇಕಾದರೂ ಕೊಡಿ, ಶಸ್ತ್ರಾಸ್ತ್ರಗಳನ್ನ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವ್ರಿಗೆ ಯಾವ ರಾಷ್ಟ್ರ ಒಂದು ಚೀನಾ ಒಂದು ಬಿಟ್ಟರೆ ಇವ್ರಿಗೆ ಯಾವ ರಾಷ್ಟ್ರಗಳು ಇವ್ರನ್ನ ಸಪೋರ್ಟಿಗೆ ಬರೋದಿಲ್ಲ. ಹಾಗಾಗಿ ಸಾಲದ ಸುಳಿಯಲ್ಲಿ pakistan ಸಿಲುಕೊಂಡಿದೆ ಆಗಲೇ. ಇನ್ನು ಈ ಯುದ್ಧ ನಡೀತು ಅಂತಂದ್ರೆ ಇಡೀ ದೇಶ ಬರ್ಬಾದಾಗಿ ಎಲ್ಲರೂ ಭಿಕ್ಷೆ ಬೇಡ ಪರಿಸ್ಥಿತಿಗೆ ಬಂದು ಕೂಡ್ತಾರೆ. ಹಾಗಾಗಿ ಇದಾಗಬೇಕು, ಇದೊಂದು ತಕ್ಕ ಪಾಠ Pakistanಕ್ಕೆ. ಎಲ್ಲ ಅಂಕಿಅಂಶಗಳು ನಿಮಗೆ ಗೊತ್ತಿರಲಿ ಅಂತ ನಿಮ್ಮ ಮುಂದೆ ತಂದಿಟ್ಟೆ ಸ್ನೇಹಿತರೆ. ಹಾಗೆ ಮುಂದಿನ ನನ್ನ Vimarshe channel ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಸಾಕಷ್ಟು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಳ್ಳಿಕ್ಕೆ ಬರ್ತೀನಿ. ನಮಸ್ಕಾರ.